ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಾನು ನಮ್ಮ ಯಜಮಾನ್ರು ಸೀರೆ ತಗೊಬರೋದಕ್ಕೆ ಹೋದ್ವಿ ಚೆನ್ನೈ ಸಿಲ್ಕ್ಸಿಗೆ. ನೀವೆಲ್ಲ ನಮಗೆ ತುಂಬಾ ಪ್ರೀತಿ ತೋರಿಸಿದ್ದೀರಾ. ಆ ಪ್ರೀತಿಗೆ ನಾವು ಆಭಾರಿಯಾಗಿರೋದಕ್ಕೆ ತುಂಬಾ ಇಷ್ಟಪಡ್ತೀವಿ. ಹಾಗೆ ಇಲ್ಲೊಂದು ಸೀರೆ ತಗೋತಿದೀವಿ, ಅದು ನಿಮಗೋಸ್ಕರನೇ. ನಿಮ್ಮಲ್ಲೊಬ್ಬರಿಗೆ ಈ ಸೀರೆನ ಕಳಿಸ್ಕೊಡ್ತೀವಿ. ಅತಿ ಹೆಚ್ಚು ಲೈಕು ಯಾರ ಕಮೆಂಟಿಗೆ ಬಂದಿರತ್ತೆ ಈ ವಿಡಿಯೋದಲ್ಲಿ, ಅವರಿಗೆ ಈ ಸೀರೆ ಹಬ್ಬದ ಪ್ರಯುಕ್ತ. ತುಂಬಾನೇ ಸೀರೆ ಕಲೆಕ್ಷನ್ಸ್ ಇದ್ರೆ ಯಾವ್ದು ತಗೊಳ್ಳಿ ಯಾವ್ದು ಬಿಡ್ಲಿ ಅಂತ ಅನ್ಸತ್ತೆ. ಇವತ್ತು ಫಸ್ಟ್ ಟೈಮ್ ನಾನು ತುಂಬಾ ಟೈಮ್ ತಗೊಂಡಿದ್ದೀನಿ ಸೀರೆ ಸೆಲೆಕ್ಷನ್ ಮಾಡೋದಕ್ಕೆ.
ಇವರು ಸ್ಯಾರಿ ತಗೋತಾ ಇರ್ತಾರೆ, ಇವರಿಂದ ಹುಡುಗರು ಸುತ್ತಾ ಇರಬೇಕು. ಇವಳ್ದು ಮತ್ತೆ ಅಮ್ಮನ ಸ್ಯಾರಿನ ಬೇಗನೆ ಸೆಲೆಕ್ಟ್ ಮಾಡಿದ್ಲು. ನಿಮಗೆ ಕೊಡಬೇಕಾಗಿರೋ ಸ್ಯಾರಿನ ಸೆಲೆಕ್ಟ್ ಮಾಡೋದಕ್ಕೆ ತುಂಬಾನೇ ಟೈಮ್ ತಗೊಂಡು, ಯಾಕಂದ್ರೆ ಫಸ್ಟ್ ಟೈಮ್ ತಗೋತಾ ಇರೋದು, ಚೆನ್ನಾಗಿರೋದು ಕೊಡಬೇಕು, ಅದು ಹಬ್ದಲ್ಲಿ ಬೇರೆ ಕೊಡ್ತಾ ಇರೋದು ಅಂತ. ಕೊನೆಗೂ ಮೇಡಮ್ ಅವರು ನನ್ನ ಕೈನಲ್ಲೇ ಬಿಲ್ ಕೊಡ್ಸಿದ್ರು. ನಮ್ಮನೆ ಲಕ್ಷ್ಮಿಗೆ ಖರ್ಚು ಮಾಡೋದ್ರಲ್ಲಿ ತಪ್ಪೇನಿಲ್ಲ ಬಿಡಿ. ಈ ಅಂಗಡಿಯವರು ಎಷ್ಟು ಬುದ್ಧಿವಂತರು ಅಂದ್ರೆ, ಇಲ್ಲಿ ಹುಡುಗರೆಲ್ಲ ವೇಟ್ ಮಾಡ್ತಿರ್ತಾರೆ ಅಂತ ಫ್ರೀಯಾಗಿ ಕಾಫಿನೂ ಕೊಡ್ತಾ ಇದ್ರು. ಫ್ರೀಯಾಗಿ ಕೊಡೋದನ್ನ ಯಾರಾದ್ರೂ ಬಿಡ್ತಾರಾ?
ಬಿಡಲ್ಲ ಸರ್, ಅದಕ್ಕೆ ಅಲ್ವಾ ಎರಡೆರಡು ಸಲ ಹೋಗಿ ಕಾಫಿ ಕುಡ್ದಿದ್ದು ನೀವು. ಮಾವನ್ಗೂ ಬಟ್ಟೆ ತಗೊಳ್ಳೋಣ ಅಂತ ಅನ್ಕೊಂಡ್ವಿ, ಸೈಜ್ ಸರಿಯಾಗ್ಲಿಲ್ಲ ಅಂದ್ರೆ ರಿಟರ್ನ್ಗೆಲ್ಲ ಕಷ್ಟ ಆಗತ್ತೆ ಅಂತ ಹಾಸನ್ಗೆ ಹೋಗಿ ತಗೋಬೇಕು ಅಂತ ಸುಮ್ಮನಾದ್ವಿ. ಸಂತಸ ಅಥವಾ ದುಃಖವೇ ಇರಲಿ, ಜೇನುಗೂಡಿನ ಬಂಧವೇ ಸ್ನೇಹ, ಸ್ನೇಹವೆಂಬ ಲೋಕವೇ ಅದ್ಭುತ ಭಾವ. ಮನದ ತರತರದ ಭಾವನೆಗಳಿಗೆ ಸ್ಪಂದಿಸುವ ಪ್ರೀತಿಯ ಜೀವ, ಅರ್ಥ ಮಾಡಿಕೊಳ್ಳುವ ಸ್ನೇಹಿತ ಸ್ನೇಹಿತೆ ಈ ಭಾವಕ್ಕೆ ಸರ್ವಸ್ವ. ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ನಮ್ಮ ಸ್ನೇಹಿತರಾಗಲಿ ಎಂದು ಬಯಸುವುದರ ಬದಲಿಗೆ ನಮ್ಮ ಸ್ನೇಹಿತರೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಯಾಗಲಿ ಎಂದು ಬಯಸೋಣ.